ಬಹುತೇಕ ಎಲ್ಲ ಗಣ್ಯಾತಿ ಗಣ್ಯರು ಈಗ ನಾದಾನಂದ ಸ್ವಾಮೀಜಿಯವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಕರ್ಕೊಂಬನ್ನಿ ಅವ್ರನ್ನ. ದೇವರಾಜ್. ಈಗ ಆರಂಭದಲ್ಲಿ ಬುದ್ಧ
ನಡೆಯುವ ಶುದ್ಧ ಜ್ಞಾನವ ಗಳಿಸುವ ಪ್ರೀತಿ ಮಮತೆ ಕರುಣೆಗೆ ಸೆಟೆದು ನಿಂತಿದೆ ಜಗದೊಳಗೆ. ಮೌನ ಮುರಿದು ಮರ್ಮವರಿತು, ಮೌನ ಮುರೇ ಬುದ್ಧನೆಡೆಗೆ, ಬುದ್ಧ ಮಾರ್ಗದಿ ನಡೆಯುವ ಶುದ್ಧ ಜ್ಞಾನವ ಗಳಿಸುವ ಮೌಢ್ಯವಿಸುತ್ತ ಬದುಕಿನ ನೆಮ್ಮದಿ ಶಾಂತಿಗಾಗಿ ಸತ್ಯ ಶೋಧನೆಗೆ ಇಳಿಯುತ್ತ ನಡೆಯುವ ಶುದ್ಧ ಜ್ಞಾನವ ಗಳಿಸುವ ಕಪಟತನಗಳ ಉಪಟಳ ನಡೆಯಬೇಕಿದೆ ಬುದ್ಧನೆಡೆಗೆ, ನಡೆಯಬೇಕಿದೆ ಬುದ್ಧನೆಡೆಗೆ. ತ್ರಿಶರಣ ಶೀಲಗಳೇ ಪಾಲ್ಗಡಲು, ಅಷ್ಟಾಂಗ ಮಾರ್ಗವೇ ಅದ್ಭುತ, ಅಷ್ಟಾಂಗ ಮಾರ್ಗವೇ ಅದ್ಭುತ, ಅರಿತು ನಡೆದರೆ.
ಪೀಠಿಕೆಯನ್ನ ಆ, ವಾಚನ ಮಾಡಲಿದೆ ಚರಿತಾ. ದಯಮಾಡಿ ಈ ಪೀಠಿಕೆಯನ್ನ ವಾಚನ ಮಾಡುವಾಗ ಎಲ್ಲರೂ ಕೂಡ ಎದ್ದು ನಿಂತು ತಮ್ಮ ಕೈಯಿಂದ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚರಿತಾಯಂ. ನಾನು ಈಗ ಸಂವಿಧಾನ ಪೀಠಿಕೆಯನ್ನು ಹೇಳುತ್ತಿದ್ದೇನೆ. ನಾನು ಒಂದ್ಸರಿ ಹೇಳ್ತೀನಿ, ನೀವು ಒಂದ್ಸರಿ ಹೇಳಿ. ದೀಕ್ಷಾ ವಿಧಿ ರಾಷ್ಟ್ರಕ್ಕೆ ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಒಂದು ಜಾತ್ಯತೀತ ಜಾತ್ಯತೀತ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪವಾಗಿ.
ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಜನಪ್ರಿಯ ಶಾಸಕ ಹಾಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತರ ಈ ಪ್ರಾಸ್ತಾವಿಕ ನುಡಿಯನ್ನು ಬಸವರಾಜ್ ಎಲ್ಲಿದ್ದಾರ? ಆ ಬಸವರಾಜ್ ಅವರು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹೇಳಿ. ಹಾ, ಆಮೇಲೆ.
ಬಯಸಿದೆ ಎಲ್ಲ ಜನಹಿತ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ್ ಜಯ ಹೇ, ಸಂವಿಧಾನ ಪಿತ ಜಯ ಹೇ. ಜಂಬೂ ದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ, ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮಧ್ಯೆ ಘನತೆ. ತೊಡೆದು ಹಾಕಿದೆ ನೆಲಜಲ ಭಾಷೆ ಲಿಂಗದ ತಾರತಮ್ಯ, ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ, ಒಂದೇ.
ಯಾವುದೇ ಒಂದು ಸೀಮಿತವಾದಂಥ ಒಂದು ಜಾತಿನ ಇಟ್ಕೊಂಡು ಇರ್ತಕ್ಕಂಥ ಧರ್ಮ ಅಲ್ಲ ಇದು. ಇದು ಎಲ್ಲ ಈ ಈ ನಾಡಿನ ಯಾರು ಬೇಕಾದ್ರೂ ಇದನ್ನ ಸ್ವೀಕಾರ ಮಾಡ್ಬೋದು. ಇದರಲ್ಲಿ ಒಂದೇ ಅಹಿಂಸೆಯಿಂದ, ದ್ವೇಷದಿಂದ, ಅಸೂಯೆಯಿಂದ ಒಬ್ಬರನ್ನೊಬ್ಬರನ್ನ ಎಲ್ಲರನ್ನೂ ಬಿಟ್ಟು ಪ್ರೀತಿಸುವಂತ ಒಂದು ಧರ್ಮ ಅಂತ ಹೇಳ್ಬೋದು ಅಷ್ಟೆ, ಒಂದೇ ಅರ್ಥದಲ್ಲಿ. ಅದರಿಂದ ಇದನ್ನ ನೋಡಿ, ಹಿಂದೂ ಧರ್ಮನ ನಮ್ಮ ಅಂಬೇಡ್ಕರ್ ಅವರು ಅದರಲ್ಲೂ ಸಮಾಧಾನ ಆಗದಲ್ಲೇ ಬೌದ್ಧ ಧರ್ಮಕ್ಕೆ ಬಂದಂಥವ್ರು. ಅಂದ್ರೆ ಅಂತ ಒಬ್ಬ ಬುದ್ಧಿಜೀವಿ ನಮ್ಮಲ್ಲಿ ಸರೋಗ್ತಾ ಇಲ್ಲ ಅಂತೇಳಿ ಕೊನೆಗೆ ಬೌದ್ಧ ಧರ್ಮಕ್ಕೆ ಬಂದಂಥದ್ದನ್ನು ನಾವು ನೋಡಿ ಕೇಳಿದ್ವಿ ಇಷ್ಟು ಇತಿಹಾಸದಲ್ಲಿ. ಅದರಿಂದ ಸೊ ನೀವು ಇದರಲ್ಲಿ ಬಹಳಷ್ಟು ನೀವೆಲ್ಲ ಬದಲಾವಣೆ ಹಾಕಬೇಕು ಅಂತೇಳಿ ನಾನು ಬಯಸ್ತೀನಿ. ಒಂದು ನಿಸ್ವಾರ್ಥದಿಂದ ನಮ್ಮ ಒಂದು ಕಾರ್ಯಚಟುವಟಿಕೆ ಇರಬೇಕು. ಅವಕಾಶ ಸಿಕ್ಕಿದಾಗ ಸಾರ್ವಜನಿಕ ಮತ್ತು ನಾಡಿನ ಹಿತಕ್ಕೋಸ್ಕರ ನಮ್ಮ ಶ್ರಮ, ನಮ್ಮ ಪ್ರಯತ್ನ ಇರಬೇಕು. ನಮ್ಮ ಕೈಲಿ ಆಗ್ಲಿಲ್ಲ ಅಂದ್ರೆ ಕೆಟ್ಟದನ್ನು ಮಾಡದೇ ಇರುವಂತ ಮನಸ್ಥಿತಿಯನ್ನ ನಾವು ಹೊಂದ್ಕೋಬೇಕು. ಅಷ್ಟನ್ನ ನಾವು ಮಾಡಿದ್ರೆ ಬಹಳ ಸಂತೋಷ. ಮತ್ತು ಇದೊಂದು ಕಾರ್ಯಕ್ರಮನ ಬಹಳ ಚೆನ್ನಾಗಿ ಆಯೋಜಿಸಿದರೆ ಈ ಕಾರ್ಯಕ್ರಮನ ಆಯೋಜಿಸಿದಂಥ ಪ್ರತಿಯೊಬ್ಬರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮ್ಮ ಸತೀಶ್ ಅವರು ಬಂದಿದ್ದಾರೆ, ರವಿ ಇದ್ದಾರೆ, ನಮ್ಮೆಲ್ಲ ಅಧಿಕಾರಿಗಳಿದ್ದಾರೆ, ಸಿ ಇ ಒ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲರೂ ಇದ್ದೀರಾ. ನಿಮ್ಮೆಲ್ರಿಗೂ ಸಹ ನಾವು ನಿಮ್ಮ ಜೊತೆನಲ್ಲಿ ಇರ್ತೀವಿ. ನಿಮ್ಮ ಎಲ್ಲ ಒಳ್ಳೆಯ ಕೆಲಸಕ್ಕೆ, ನಿಮ್ಮೆಲ್ಲ ಒಳ್ಳೆಯ ಪ್ರಯತ್ನಕ್ಕೆ, ಏನೇ ಸಂದರ್ಭ ಬಂದರೂ ನಿಮ್ಮ ಜೊತೆನಲ್ಲಿ ಗಟ್ಟಿಯಾಗಿರ್ತೀನಿ. ಒಳ್ಳೇದಾಗಲಿ, ನಿಮ್ಮೆಲ್ರಿಗೂ ಶುಭ ಹಾರೈಸ್ತೀನಿ. ಈ ಸಮಾರಂಭ ಯಶಸ್ವಿಯಾಗಲಿ. ನಾನು ತುಂಬ ಅರ್ಜೆಂಟಿನಿಂದ ಓಡಬೇಕು. ಸತೀಶ್ ಅವರು ಒಂದು ಎರಡೇ ನಿಮಿಷ ಮಾತಾಡ್ತೀನಿ ಅಂತಾರೆ. ಅವ್ರು ಮಾತಾಡಿದ್ಮೇಲೆ ನಾವು ಹೊರಡ್ತೀವಿ. ಮುಂದೆ ನಿಮ್ಮ ಗೋಷ್ಠಿಗಳು ನಡೆಯುತ್ತೆ. ನೀವು ನಮ್ಮ ಭಾಷಣ ಕೇಳೋದು ಮುಖ್ಯ ಅಲ್ಲ, ಗೋಷ್ಠಿನ ಕೇಳಬೇಕು. ಅದರಿಂದ ನೀವು ಯಾರಾದರೂ ಎದ್ದು ಹೋಗ್ಬಾರ್ದು. ಎಲ್ಲ ಕೂತ್ಕೊಂಡು ಸ್ವಲ್ಪ ಗೋಷ್ಠಿನ ಕೇಳಿ ನೀವು ಮೈಗೂಡಿಸ್ಕೊಂಡ್ರೆ ನೀವು ನಾಲ್ಕು ಜನಕ್ಕೆ ಹೇಳಕ್ಕೆ ಅನುಕೂಲ ಆಗುತ್ತೆ. ದಯಮಾಡಿ ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.